Hi, hello friends, welcome my channel. Friends, ನಿಮಗೆ ತಿಳಿದಿರುವ ಹಾಗೆ ಬಿಗ್ ಬಾಸ್ ರನ್ನರ್ ಅಪ್ ಆದಂತಹ ನಮ್ಮ ಅನುಷಾ ರೈ ನಿಮಗೆ ಎಲ್ಲರಿಗೂ ಸಹ ಗೊತ್ತಿರುತ್ತೆ. ಸೊ ಅವ್ರದ್ದು ಬರ್ತಡೇಗೆ ಯಾರ್ಯಾರು ಸೆಲೆಬ್ರಿಟಿಗಳು ಬಂದಿದ್ರು ಅಂತ ನಾವು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಬನ್ನಿ, ಇನ್ನು ನಮ್ಮ ಅನುಷಾ ರೈ ಬರ್ತಡೇ ಅಂತೂ ತುಂಬ ಗ್ರ್ಯಾಂಡಾಗಿ ತುಂಬ ಸೆಲೆಬ್ರೇಷನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ಬರ್ತಡೇಗೆ ಯಾರ್ಯಾರು ಬಂದಿದ್ರು ಅಂತ ನೋಡೋದಾದರೆ, ಇನ್ನು ನಮ್ಮ ಬಿಗ್ ಬಾಸ್ ವಿನ್ನರ್ ಆದಂತಹ ಹನುಮಂತ ಅವರು ಸಹ ಎಂಟ್ರಿ ಕೊಟ್ಟಿದ್ದರು. ಜೊತೆಗೆ ಅವರ ದೋಸ್ತಿಯಾದಂಥ ಧನುಷ್ ಸಹ ಅಲ್ಲಿಗೆ ಬಂದಿದ್ದರು. ಇನ್ನು ನಮ್ಮ ಅನುಷ್ ಅವರ ಮಾವ ಆದಂತಹ ಗೋಲ್ಡ್ ಸುರೇಶು ಸಹ ಬಂದಿದ್ದರು. ನೀವು ನೋಡ್ತಾ ಇರ್ಬೋದು. ವಿಡಿಯೋದಲ್ಲಿ ನಾನು ಪ್ರತಿಯೊಬ್ಬರೂ ಸಹ ತೋರಿಸ್ತಾ ಇದ್ದೀನಿ ಯಾರ್ಯಾರು ಬಂದಿದ್ರು ಅಂತ. ಇನ್ನು ನಮ್ಮ ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯ ಗೌಡ ಅವರು ಸಹ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ನಮ್ಮ ಬಿಗ್ ಬಾಸ್ ವಿನ್ನರ್ ಆದಂತಹ ಹನುಮಂತ ಅವರು ಯಾವ ರೀತಿಯ ಒಂದು ಸೆಲೆಬ್ರೇಷನ್ ಮಾಡಿದ್ರು ಅಂತ ನಾವು ನೋಡ್ಬೋದಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಹನುಮಂತ ಅವರು ಅಲ್ಲಿ ಎಂಟ್ರಿ ಕೊಟ್ಟರೆ ಎಲ್ಲರಿಗೂ ಸಹ ಒಂದು ಸಂತೋಷ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆತನ ಇರುವಂತಹ ಹನುಮಂತ ಅವರು ಇನ್ನು ನಮ್ಮ ಅನುಷಾ ರೈಗೆ ಯಾವ ರೀತಿಯ ಒಂದು ಬರ್ತಡೇ ಗಿಫ್ಟ್ ಕೊಟ್ಟರು ಅಂದರೆ ನಾವು ನೋಡ್ತಾ ಇರ್ಬೋದು. ಇನ್ನು ನಮ್ಮ ಹನುಮಂತ ಅವರು ಸಹ ಅವ್ರಿಗೆ ಒಂದು ಟೆಡಿ ಬೇರ್ ಕೊಡೋದ್ರ ಮೂಲಕ ಎಲ್ಲ ಒಂದು ಸಂತೋಷವನ್ನು ಹಂಚ್ಕೊಂಡ್ರು ಅಂತಲೇ ಹೇಳ್ಬೋದು. ಇನ್ನು ಹನುಮಂತ ಮತ್ತು ಧನುಷ್ ಅವರು ತುಂಬಾ ಒಂದು ಅಲ್ಲಿ ಬಿಗ್ ಬಾಸ್ ವಿನ್ನರ್ ಆದಂಥ ಹನುಮಂತ ಅವರು ಕೊಟ್ಟಂಥ ಗಿಫ್ಟು ನೀವು ನೋಡಿದ್ದೀರಾ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. Take care.